ಎಲ್ರಿಗೂ ನಮಸ್ಕಾರ. ದಿನಾಂಕ 16/9/2024 ಸೋಮವಾರ. ನಾನಿವತ್ತು ಗುಬ್ಬಿಗೆ ಬಂದಿದ್ದೀನಿ. ಗುಬ್ಬಿ APMC ಯಾರ್ಡಲ್ಲಿ ಪ್ರತಿ ಸೋಮವಾರ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ, ಗುಬ್ಬಿ ಮರಿ ಸಂತೆ KSRTC bus ನಿಲ್ದಾಣ ಹತ್ರ ಇದೆ. ನೋಡಿ, ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಬನ್ನಿ, ಸಂತೆ ಒಳಗೆ ಹೋಗೋಣ. ಏನ್ ಬೆಲೆ ಕಟ್ಟಿದ್ದೀರಾ ವಾತಗಳಿಗೆ ನೀವು?
ಯಾವಣ? ನೀವು 30 ಹೇಳ್ತಾ 30
ಆ ಒಂದಕ್ಕೆ 30, ಜೊತೆ 30, ಎಲ್ಲ ವಾತ್ ಮರಿನಾ?
ಹ್ಞೂ ಸರ್.
ಏನ್ ಬೆಲೆ ಕಟ್ಟಿದ್ದೀರಾ?
ಹಾಂ, ಬೆಲೆನಾ?
ಬೆಲೆ ಬೆಲೆ? ಹಾ,
ಬೆಲೆ 13.5.
13ನಾ?
ಹಾಂ, ವಾತ.
ವಾತ್ ಮರಿನಾ ವಾತನಾ? ವಾತ. ಅದ್ಯಾರ್ದು, ನಿಮ್ದೇನಾ?
ನಮ್ದಲ್ಲ.
ನಿಮ್ದಲ್ಲ, ಬೇರೆ. ಸಂತೆ ಸೇರಿದೆ, ಪರವಾಗಿಲ್ಲ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಏನು ಯಜಮಾನ್ರ,
ಎಲ್ಲ ಹೇಳ್ಬೇಕು.
ಏನ್ ಬೆಲೆ ಕಟ್ಟಿದ್ದೀರಾ?
ಒಂದು ಮ್ಯಾಕೆ ಮೂರು ಆತ, ಮೂರು ಮ್ಯಾಕೆ ಒಂದು ಆತ.
ಹಾ, 3 ಮೇಕೆ ಒಂದು ವಾತನಾ?
ಹ್ಞೂ ಅವ್ವ
ಎಷ್ಟು? ಹ್ಞೂ, ನಮಸ್ಕಾರ ನಮಸ್ಕಾರ.
75 ಹೇಳ್ತಾ ಇದ್ವಿ.
75. 3 ಮೇಕೆ ಒಂದು ವಾತ.
ಹ್ಞೂ.
ಸಿಗ್ತೀನಿ.
ಯಾಕೋ 2 ವಾರಕ್ಕಿಂತ ಬಂದೇ ಇಲ್ಲ.
ಸಂತೆ ಸ್ವಲ್ಪ ಕಡಿಮೆ ಇತ್ತಲ್ಲ, ಹಾಗಾಗಿ ಇರ್ತೀನಿ. ಅರ್ಧ ಗಂಟೆ ಇರ್ತೀನಿ, ಇನ್ನು ಅರ್ಧ ಗಂಟೆ ಇರ್ತೀನಿ.
ಆಯ್ತು.
ಕಿರಾಪುರ ಬಂದಿದ್ದೀರಾ?
ಇಲ್ಲ.
ನೋಡಿದೆ ನೋಡಿ.
ಚೆನ್ನಾಗಿತ್ತು ಅಕ್ಕಿರಾಂಪುರ,
ಹಾ,
ಒಳ್ಳೆ ಭರ್ಜರಿ ಸಂತೆ ಆಯ್ತು. ಏನು ಬೆಲೆ ಕಟ್ಟಿದ್ದೀರಾ?
ಇದ 34 ಹೇಳ್ತಾ ಇದ್ದೀವಿ.
ಹ್ಞೂ, ವಾತಕ್ಕೆ? ಹಾಂ, 34.
34.
ಏನು ವಾತಗಳು ಜಾಸ್ತಿ ಬಂದ ಈ ಸಲ?
ಬಂದ ಹಬ್ಬ ಸಂತೆ.
ಹಾಂ ಅಲ್ವಾ? ಯಾವ ಹಬ್ಬ?
ಇದು ಮಾರ್ನಮಿ ಗೊತ್ತಾಯ್ತಲ್ಲ, ಆಯ್ತು ಪೂಜೆ.
ಓ ಹೋ, ಎಲ್ಲ ನಿಮ್ಮವೇನಾ?
ಹ್ಞೂ ಸರ್.
ಹೌದಾ? ಏನು ಬೆಲೆ ಕಟ್ಟಿದ್ದೀರಾ?
ಎಲ್ಲ 14 ರಂಗ್ ಸರ್.
ಹಾಂ, 14?
14 ರಂಗ್. ಹಾಂ ಹಾಂ, ವಾತ್ಮಾರಿ.
ಎಲ್ಲ ವಾತ್ಮರಿನಾ? ಅವು ಅವು ಅವನಾ?
ಅವು ಎಲ್ಲ ವಾತ್ಕೊಳ್ಳಿ.
ಅಲ್ಲ, ಅವು ರೇಟು ಅವು?
ಅವು ಅಷ್ಟೇ ಸರ್, ಎಲ್ಲ ಒಂದೇ ರೇಟು.
ಹೌದು, 14 ರೂಪಾಯಿನಾ?
ಹಾಂ ಹಾಂ,
14,000 ಪರವಾಗಿಲ್ವೇ?
ಮೇಲು ಕೀಳು ಎಲ್ಲವೇ.
ಹೌದಾ, ಪರವಾಗಿಲ್ಲ, ಇರಲಿ ಇರಲಿ ಇರಲಿ. ಏನು ಭಾಳ ಬಂದ್ಬಿಟ್ಟಿದ್ಯಾ? ರಜಾ ಆಯ್ತಲ್ಲ? ಹಾಂ ಹಾಂ, ಒಳ್ಳೆ ಕೆಲಸ ಮಾಡಿ. ಈ ಸಲ SLCನಾ? ಈ ಸಲ SLCನಾ? ಮಾಡು ಒಂದೇ ಸಲಿಗೆ ಅಲ್ವಾ? ಒಂದೇ ಸಲಿಗೆ ಮಾಡಿ ಕಾಲೇಜಿಗೆ ಬಾ. ಸರ್ ಆರಾಮ?
ಅಲ್ಲೋ ಇದೆ ಸರ್.
ಓ, ಅಲ್ಲಿ ಹೋಗಿದೆ. ಹ್ಞೂ ಹ್ಞೂ, ಅಲ್ಲಿ ಮುಗಿಸ್ಕೊಂಡ್ ಬಂದೆ. ಮಗನ ಕರ್ಕೊಂಡ್ ಬಂದಿದ್ದೀರಾ?
ಹ್ಞೂ, ಇವತ್ತು ರಜೆ ಇದ್ದಲ್ವ, ಬರ್ತೀನಿ ಅಂದ.
ಹಾಂ ಹಾಂ ಹಾಂ,
ಬಂದ ಯಾಕೆ?
ಹೇಳ್ದ ಮಗ, ರೇಟೆಲ್ಲ ಹೇಳ್ದ. ಪರವಾಗಿಲ್ಲ, ಸಂತೆ ಸೇರಿದೆ,
ಹ್ಞೂ, ಅಲ್ಲಿ
ಪರವಾಗಿಲ್ಲ, ಚೆನ್ನಾಗಿದೆ, ಜೋರಾಗಿತ್ತು ಇವತ್ತು. ಹಸುಗಳು ಜಾಸ್ತಿ ಬಂದಿತ್ತು. ಚಿಂತಾಮಣಿ ಬಿಟ್ರೆ ನೆಕ್ಸ್ಟು KG ಟೆಂಪಲ್ಲೇ ಹಸುಗಳು ಜಾಸ್ತಿ.
ಹಾಂ ಹೌದು, ಎಲ್ಲ ಸೀಮೆ.
ಎಲ್ಲ ಬಂದವರಾ?
ಹಾಂ,
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
18.5 ಸರ್.
ತಲಾನಾ? ವಾತ್ಮರಿನಾ?
ಹಾಂ, ವಾತ.
ಹಾ, ಗುಬ್ಬಿ ಸಂಕ ಬಂದ್ಬಿಟ್ರು ನಮ್ ಬುದ್ಧಿಯರು.
ಬರ್ತೀವಿ ಇಲ್ಲಿಗೆ.
ಮಾರ್ಕೆಟ್
ಈ ಸಲ ಹಲಸಿನ ಮಾರ್ಕೆಟ್ ಮಾಡಿದವ್ರದ್ದು. ಹ್ಮ್. ಓ, ನಿಮ್ಗೆ ಹತ್ರ ಆಗುತ್ತಲ್ವ ಹಿಂಗೆ? ಹಾಂ ಹಾಂ ಹಾಂ. ಏನೇ ಸಮಾಚಾರ? ಆರಾಮ? ಚೆನ್ನಾಗಿದ್ದೀರಾ?
ಕ್ಯಾಚ್ ಅಂದ್ರ ಸಿಗ್ತಾರೆ, ಎತ್ತ ಹೊಲ್ಟೋದ್ರ ಕ್ಯಾಚ್ ಅಂದ್ರದಾಗ ಟೀ ಕುಡಿಯನ್ ಬಂದೆ ಅಂದವರು.
ಎಲ್ಲಿ ಹೇಳಿ? ಬಂದೆ, ಅಲ್ಲಿ ಯಾರೋ ಸಿಕ್ಬಿಟ್ರು ಹಂಗೆ ಹೋಗ್ಬಿಟ್ರೆ.
ನೀನು ಬಲ್ ಜನ ಸಿಕ್ಕಾಕ್ಯಣದು ಕಣಪ್ಪ.
ಏನ್ ಮಾಡ್ತೀರ ಅಲ್ಲಿ ಯಾರೋ ಒಬ್ರು ಕರ್ಕೊಂಡು ಹೋಗ್ಬಿಟ್ರು.
ನಮ್ಮ ಮರ್ತೇ ಬಿಡ್ತೀಯ ನೀನ್ ಅವಾಗ. ಮರ್ತೇ ಬಿಡ್ತೀಯ.
ಅಲ್ಲ, ನಾವು ಎಲ್ಲೂ ಏನು ಯಾವ ಥರ ಟೀ ಕುಡಿಯಲ್ಲ.
ನಮಗ್ ಬೇಕಲ್ಲ, ನಮಗ್ ನಮ್ದೇ ಆಗಲ್ವಲ್ಲ.
ನಾವು ಕರ್ಕೊಂಡು ಹೋಗ್ಬಿಟ್ರು ನಮ್ಮನ್ನ.
ನಮಗ್ ನಮ್ದೇ ಆಗ್ಬೇಕಲ್ಲ, ಬೇರೆಯವ್ರ ಕತೆ ಬೇಡ.
ಹಂಗಾಗಿ ಹೌದೌದಲ್ಲ. ಹಾಂ, ಹೌದಲ್ವಾ?
ನಮಗ್ ನಮ್ದೇ ನಿಂತ್ಕೊಬೇಕಲ್ಲ. ನಾನು
ಏನು ಬೆಲೆ ಕಟ್ಟಿದ್ದೀರಾ?
ನಾವು 7.5 ಕಟ್ಟಿದ್ವಿ.
ಯಾಕೆ ನೀವು ಮಾಡ್ಕೊಂಡು ಹೋದ್ನಲ್ಲ, ನಿಮ್ದು ವಿಡಿಯೋ ಮಾಡ್ಕೊಂಡು ಹೋದ್ನ.
ಮಾಡ್ಕಂಡೆ, ಟೀಗ್ ಬರ್ಲಿಲ್ಲ ಅಂತ ನಾನು ಹೇಳಿತ್ತು.
ಅದೇ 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 ನೀವು ವ್ಯಾಪಾರ ಆಗಲಿ ಅಂತ ಮಾಡಿದೆ.
ಆಪರ ಅವಲ್ಲೇ ಅವಲ್ಲ ಮಾರಿ ಹೊಲ್ಟೋದ್ ಬೇರೆ ಹಾಕೊಂಡೆ ಆಗ್ಲೇ ಇಲ್ಲ, ಒಟ್ಟಿಗೆ ಪೂರ್ತಿ.
ಆಯ್ತಾ?
ಒಟ್ಟಿಗೆ ಹಾಕ ಹೊಂಟದ್ದು.
ನಡೀರಿ, ಇವತ್ತು ಕುಡಿಯೋಣ ನಡೀರಿ.
ಆಯ್ತು,
ಇವತ್ತು ಕುಡಿಯೋಣ, ಇವತ್ತು ಜೊತೆಲಿ ಕುಡಿಯೋಣ, ಇವತ್ತು ಜೊತೆಲಿ ಕುಡಿಯೋಣ.
ಎಲ್ಲ ಮಾಡ್ಕೊಂಬನ್ನಿ. ಮತ್ತೆ ಸ್ಕೀಮ್ ಎಲ್ಲ ಅದೇ.
ಓ, ಅದಕ್ಕೆ ನಿನ್ನೆ ಆರು ಎಷ್ಟೋ ಇಟ್ಕೊಟ್ಟಿದ್ಯಲ್ಲೋ.
ಆರು ಒಟ್ಟಿಗೆ ಹೊಂಟೋದ, ಒಬ್ಬನಿಗೆ ಹೊಂಟೋದ 36ವರೆಗೆ.
ನೋಡಿ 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 ನೋಡಿ.
ಬನ್ನಿ
ಹಾ, ಇಲ್ಲ ಇಲ್ಲ,
ಅಲ್ಲಿ ಅಲ್ಲಿ ಅಲ್ಲಿಗೆ ಹೋತಾರ ನೋಡು.
ಯಾವ್ದು ಅವ್ರದಾ ಮರಿ ಮೇಕೆ?
ಮರಿಬೇಕೆ ಇವರು.
ನಿಮ್ದಾ?
ನಮ್ಮ ಸ್ಕೀಮ್ ಅಲ್ಲೇ ನೋಡಿ,
ನಿಮ್ದಾ ಮರಿ ಮೇಕೆ?
ಹಂಗ ನೋಡಿ ಬರ್ತದ ನೋಡಿ, ಓಡ್ ಬರ್ತದೆ. ಈಗ ಕುಡಿತು ಅದಕ್ಕೆ.
ಎಷ್ಟು ಬೆಲೆ ಕಟ್ರಿ?
ಅಲ್ಲೇ ಇದ್ದಾರ ನೋಡು ಎದುರಿಗೆ.
ಹಾಂ ಹಾಂ, ನೋಡ್ರಿ ಸರ್, ಎಷ್ಟು ಬೆಲೆ ಕಟ್ಟಿದ್ದೀರಾ ಮರಿ ಮೇಕೆ? ಇವರೇ ಮರಿ ಮೇಕೆ
16.5 ಹೇಳ್ತಿದ್ದೀನಿ.
16.5.
ಅದ್ರ ಬೇಡ, ಮೋಸ ಮಾಡಂಗಿಲ್ಲ. ಹಿಂಗ್ ಕೊಡಕತ್ತದ ಅವಲಿಂದ ಕೊಡ್ಬೇಕಣ್ಣ. ಕುಡ್ದು ಮನ್ಗಿರೋದವು.
ಎಲ್ಲ ಬಂದವರಾ?
ಹಾ, ಬಂದಾರ ಬನ್ನಿ.
ಹ್ಞೂ ಹ್ಞೂ
ಹೋಗಿದ್ರ ಸಂತೆ ಅಲ್ಲೇ?
ಹಾಂ ಹಾಂ, ಮುಗಿಸ್ಕೊಂಬಂದೆ.
ಹ್ಮ್, 8.5 ಹಂಗೆ.
ಏನು ಬೆಲೆ ಕಟ್ಟಿದ್ದೀರಾ? 8.5ನಾ? ತಲಾ 8.5ನಾ?
ಹ್ಞೂ,
ಪರವಾಗಿಲ್ಲ, ಸಂತೆ ಸೇರಿದೆ ಅಲ್ವಾ? ಹಾಂ, ಪರವಾಗಿಲ್ಲ ಅಲ್ವಾ?
ಪರವಾಗಿಲ್ಲ, ಹೋದ್ ವಾರದಿಂದ ಒಂದ್ ಸ್ವಲ್ಪ ಜಾಸ್ತಿ ಬರ್ತಾವೆ. ಹ್ಞೂ,
ಹಾಂ ಹಾಂ ಹಾಂ. ಇನ್ಮೇಲೆ ಶುರುವಾಗುತ್ತೆ ಬಿಡಿ ಸರ್.
ಇನ್ಮೇಲೆ ಸ್ವಲ್ಪ ವ್ಯಾಪಾರ.
ಇನ್ಮೇಲೆ ರಂಜಾನ್ ಬಕ್ರೀದ್ವರೆಗೂ ಮೊಹರಂವರೆಗೂ ಶುರುವಾಗುತ್ತೆ.
ಹ್ಞೂ ಹ್ಞೂ ಹ್ಞೂ, ಈಗ ಈದ್ ಮಿಲಾದು.
ಹಾಂ ಹ್ಞೂ, ಇದ್ಮೇಲೆ ಅದು ಆಗುತ್ತೆ, ವ್ಯಾಪಾರ ಆಗುತ್ತೆ, ಖಂಡಿತ ವ್ಯಾಪಾರ ಆಗುತ್ತೆ.
ಹ್ಞೂ, ವ್ಯಾಪಾರ ಆಗುತ್ತೆ. ಹ್ಞೂ, ಇನ್ನ ದಸರಾ ಬೇರೆ ಬಂತಲ್ಲ.
ಹ್ಞೂ, ರಂಜಾನ್ ಬರುತ್ತೆ, ರಂಜಾನ್ ಬರುತ್ತೆ, ಬಕ್ರೀದ್ ಬರುತ್ತೆ.
ಹ್ಞೂ, ರಂಜಾನ್. ಹ್ಞೂ ಹ್ಞೂ, ಅಣ್ಣ, ವಾತ್ ಮರಿ, ವಾತ್ ಮರಿ ಈ ಕಡೆ.
ಈ ಸಲ ಹಾಂ ಹಾಂ, ಏನು ಬೆಲೆ ಕಟ್ಟೋರ? ಏನಪ್ಪ?
ಇವರಲ್ಲಿ ಮರಿಯಪ್ಪ ಬರ್ತಾ ಇಲ್ಲ,
ಇಲ್ಲಿಗೆ ಬಂದಿಲ್ಲಪ್ಪ. ಗಾಳಿ ಗಿಳಿಗೆ ಅಲ್ಲಿಗೆ ಅಲ್ಲಿ ಬಂದವನು ಯಾರು ಬರಕಿಲ್ವಾ?
ಏನೋ ಹುಷಾರಿಲ್ಲ ಅಂತಿದ್ರಪ್ಪ. ಮರಿಯಪ್ಪ ತುಮಕೂರು ಬಂದವರ?
ಬಂದವನಂತೆ.
ಬಂದವರ? ಹುಷಾರಿಲ್ಲ ಅಂತಿದ್ರು, ಹುಷಾರಿಲ್ಲ ಅಂತಿದ್ರು. ಪರವಾಗಿಲ್ಲ, ಸಂತೆ ಇದೆ, 10 ಗಂಟೆವರೆಗೂ ಇದೆ ಸಂತೆ ಇವತ್ತು.
ಏನ್ ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲಲ್ಲ, ಆದ್ರೂ ಜನ ಸೇರಿದ್ದಾರೆ. ನಾನು KG ಈದ್ ಮಿಲಾದ್ ಬೇರೆ ಇದೆ ಈಗ, ಈದ್ ಮಿಲಾದ್ ಇದೆಯಲ್ಲ.
ಹಬ್ಬಗಳು ಬೇರೆವಲ್ಲ.
ನಾನು KG ಟೆಂಪಲ್ಗೆ ಹೋಗಿದ್ದೆ, ಅಲ್ಲಿ ದನಗಳ ಸಂತೆ, ದನಗಳ ಸಂತೆ ಮಾಡ್ಕೊಂಬಂದೆ.
ಅಲ್ಲಿಗೆ ಹೋಗಿ ಬಂದ್ರ?
ಆರಾಮ ಚೆನ್ನಾಗಿದ್ದೀರಾ? ಏನ್ ಬೆಲೆ ಕಟ್ಟಿದ್ದೀರಾ?
20,000 ಹೇಳ್ತೀವಿ.
2ಕ್ಕೆ 20,000. ವಾತ್ಮರಿನಾ ಇವು?
45.
45 ಎರಡಕ್ಕೂ. ಹಾಂ, ಏನ್ ಸಂತೆ ಸ್ವಲ್ಪ ಜೋರಾಗಿ ಸೇರಿದೆ, ಹಬ್ಬ ಇದೆಯಾ?
ಇನ್ನು ಹಬ್ಬ ಬಂತಲ್ಲ ಪಕ್ಷ.
ಹಾಂ ಹಾಂ, ವಾತಗಳು ಜಾಸ್ತಿ ಇದಾವೆ. ತಿಂಡಿ ಮಾಡಿರಾ?
ಆಯ್ತಾಯ್ತು. ಏನು ವ್ಯಾಪಾರ ಚೆನ್ನಾಗಿ ತಕ್ಕೊಳ್ರಿ.
ಇರ್ಲಿ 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 ಇರ್ಲಿ, ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ.
ಅವನಿಗೆ ತಕ್ಕಳ.
ಏನ್ ಬೆಲೆ ಕಟ್ಟಿದಿರಾ? ಬೆಲೆ ಒಂದಕ್ಕೆ?
17,000 ಹೇಳ್ತೀನಿ.
ಹಾ, 17.
17,000.
ವಾತ್ಮರಿನಾ?
ಏನು ಐತಿ ಅಂದಂಗ ಆಗ್ತೈತಿ.
ಕಾಲಕ್ಕಂಬ.